ಶಕ್ತಿ ಯೋಜನೆಯಿಂದ ಮಹಿಳಾ ಸಬಲೀಕರಣ ಮತ್ತು ಸ್ವಾವಲಂಬಿ ಜೀವನಕ್ಕೆ ಸಹಕಾರಿ. ಪಟ್ಟಣದಲ್ಲಿ ಪಂಚ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್.ಎಸ್. ನರೇಂದ್ರ. ಬಾಗೇಪಲ್ಲಿ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸೋಮವಾರ ಮಧ್ಯಾಹ್ನ ಸುಮಾರು 3 ಗಂಟೆ ವೇಳೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆಯು ರಾಜ್ಯಾದ್ಯಂತ ಈ ಯೋಜನೆಯ ಅಡಿಯಲ್ಲಿ ಸುಮಾರು 500 ಕೋಟಿ ಬಾರಿ ಮಹಿಳೆಯರು ಪ್ರಯಾಣ ಮಾಡಿದ್ದು, ಸುಮಾರು 12,000 ಕೋಟಿ ವೆಚ್ಚ ತಗುಲಿದೆ. ಇದರ ಹಿನ್ನೆಲೆಯಲ್ಲಿ ಶಕ್ತಿ ಯೋಜನೆಯ ಸಂಭ್ರಮಾಚರಣೆಯನ್ನು ರಾಜ್ಯಾದ್ಯಂತ ಆಚರಣೆ ಮಾಡುತ್ತಿದ್ದು, ಅದರ ಭಾಗವಾಗಿ ಬಾಗೇಪಲ್ಲಿ ಪಟ್ಟಣದಲ್ಲೂ ಕೂಡ ಸಂಭ್ರಮಾಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಬಸ್ಗೆ ವಿಶೇಷವಾದಂತಹ ಅಲಂಕಾರ ಮಾಡಿ ಮಹಿಳೆಯರಿಗೆ ಸಿಹಿ ಹಂಚುವ ಮೂಲಕ ಸಂಭ್ರಮಿಸಲಾಯಿತು. ಈ ವೇಳೆ ಮಾತನಾಡಿದ ತಾಲೂಕು ಪಂಚ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್.ಎಸ್. ನರೇಂದ್ರರವರು, ಶಕ್ತಿ ಯೋಜನೆಯಿಂದ ಮಹಿಳೆಯರು ಉಚಿತವಾಗಿ ರಾಜ್ಯದ ಯಾವುದೇ ಮೂಲೆಗೂ ಪ್ರಯಾಣ ಬೆಳೆಸಬಹುದು. ಇದರಿಂದಾಗಿ ಮಹಿಳೆಯರಿಗೆ ಪ್ರಯಾಣದ ವೆಚ್ಚ ಉಳಿಯುತ್ತದೆ. ಜೊತೆಗೆ ಮನೆಯಲ್ಲಿ ಗಂಡಸರ ಮೇಲೇ ಅವಲಂಬನೆ ಆಗುವಂಥದ್ದನ್ನು ತಪ್ಪಿಸಿದಂತಾಗಿದೆ. ಇದರಿಂದಾಗಿ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡಿದೆ. ನಮ್ಮ ಕಾಂಗ್ರೆಸ್ ಸರ್ಕಾರವು ನಿರಂತರವಾಗಿ ಬಡವರ ಪರ, ಮಹಿಳೆಯರ ಪರ ಇರುತ್ತದೆ ಎಂಬುದಕ್ಕೆ ಇದೇ ಸಾಕ್ಷಿ ಎಂದು ಎಚ್.ಎಸ್. ನರೇಂದ್ರರವರು ತಿಳಿಸಿದರು.
ಬಡವರ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋಕ್ಕೆ ಇದು ಕೂಡ ಒಂದು ನಿದರ್ಶನ. ನಾವು ಏನು ಮೊದಲು ಹೆಣ್ಮಕ್ಳು ಯಾವುದೇ ಒಂದು ತೀರ್ಥಯಾತ್ರೆಗೆ ಹೋಗ್ಬೋದು, ಇನ್ನೊಂದು ತವ್ರ ಮನೆಗಾಗಿರ್ಬೋದು, ಎಲ್ಲೋದ್ರೂ ಕೂಡ ಅವರು ಪಾಪ ಹಣ ಕೊಟ್ಟು ಬಸ್ನಲ್ಲಿ ಹೋಗುವಂಥ ಪರಿಸ್ಥಿತಿ ಇತ್ತು. ಈಗ ಆ ಪರಿಸ್ಥಿತಿ ಇಲ್ಲ. ಹೆಣ್ಮಕ್ಳು ಇವತ್ತು ಎಲ್ಲಿಗೆ ಬೇಕಾದರೂ ಉಚಿತವಾಗಿ ಓಡಾಡುವಂಥ ಒಂದು ಇದನ್ನು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ಶಕ್ತಿ ಯೋಜನೆಯಡಿ ತಂದಿದೆ. ಅದೇ ರೀತಿ ನಮ್ಮ ಬಾಗೇಪಲ್ಲಿ ಘಟಕದಲ್ಲಿ ಕೂಡ 1 ಕೋಟಿ 26 ಲಕ್ಷ ಫಲಾನುಭವಿಗಳು ಇವತ್ತು ಪ್ರಯಾಣ ಮಾಡಿದ್ದಾರೆ. 49 ಕೋಟಿ ಅದಕ್ಕೆ ವೆಚ್ಚ ಕೂಡ ಭರಿಸಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮತ್ತು ನಮ್ಮ ಶಾಸಕರಾದ ಸುಬ್ಬಾರೆಡ್ಡಿ ಅವರು ಇವರೆಲ್ಲ ಇವತ್ತು ಈ ಒಂದು ಯೋಜನೆಗೆ 500 ಕೋಟಿ ತುಂಬಿರುವಂಥ ಸಂದರ್ಭದಲ್ಲಿ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಕೂಡ ಇವತ್ತು ವಿಜೃಂಭಣೆಯಿಂದ ಇದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಬಾಗೇಪಲ್ಲಿ ಘಟಕದಲ್ಲಿ ಕೂಡ ನಮ್ಮ ಸಾರಿಗೆ ಸಂಸ್ಥೆಯವರು ಇವತ್ತು ಈ ಒಂದು ಆಯೋಜನೆ ಮಾಡಿದ್ದಾರೆ.
ಅವರು ಆಯೋಜನೆ ಮಾಡಿರೋದಕ್ಕೆ ಅವ್ರು ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದರೆ ಈ ಶಕ್ತಿ ಯೋಜನೆಯನ್ನು ಕರ್ನಾಟಕ ಸರ್ಕಾರದ ಸಾರಿಗೆ ಸಂಸ್ಥೆಯವರು ತುಂಬ ವಿಜೃಂಭಣೆಯಿಂದ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಈ ಸಾರಿಗೆ ಸಂಸ್ಥೆಯ ಚಾಲಕರಿರ್ಬೋದು, ನಿರ್ವಾಹಕರಿರ್ಬೋದು, ಮತ್ತು ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದರೆ ಇಂಥ ಒಂದು ಯೋಜನೆಗಳು ಇಡೀ ದೇಶದಾದ್ಯಂತ ಅನುಷ್ಠಾನ ಆಗಬೇಕು. ಇದು ಒಂದು ಬಡವರ ಕಲ್ಯಾಣ ಕಾರ್ಯಕ್ರಮ ಅಂತ ನಾನು ಈ ಸಂದರ್ಭದಲ್ಲಿ ಒಂದು ಪ್ರಶಂಸೆ ಮಾಡ್ತಾ ಈ ಒಂದು ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಬಾಗೇಪಲ್ಲಿ ತಾಲೂಕಲ್ಲಿ ಮೂರು ತಾಲೂಕುಗಳು ಸೇರಿದಂಥ ನಮ್ಮ ಬಾಗೇಪಲ್ಲಿ ತಾಲೂಕಿಗೆ ಈ ಶಕ್ತಿ ಯೋಜನೆ ಏನು ಸರ್ಕಾರ ಅನುಷ್ಠಾನ ಮಾಡಿದೆ, ಪಂಚ ಗ್ಯಾರಂಟಿಗಳಲ್ಲಿ ಶಕ್ತಿ ಯೋಜನೆ ಅನ್ನೋದು ಒಂದು ದೊಡ್ಡ ಮಹತ್ವದ ಯೋಜನೆ ಆಗಿದೆ. ಈ ಯೋಜನೆಯಲ್ಲಿ 2023ರಿಂದ ಇಲ್ಲಿವರೆಗೂ 500 ಕೋಟಿ ಫಲಾನುಭವಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಅದರಲ್ಲಿ ನಮ್ಮ ಬಾಗೇಪಲ್ಲಿ ಘಟಕದ ವತಿಯಿಂದ 1 ಕೋಟಿ 26 ಲಕ್ಷ ಜನರು, ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿರುತ್ತಾರೆ. ಅದಕ್ಕೆ 49 ಕೋಟಿ 23 ಲಕ್ಷ ರು ವೆಚ್ಚ ಆಗಿರುತ್ತದೆ. ಇದು ಏನು ಈ ಮಹತ್ವದ ಆಕಾಂಕ್ಷೆ ಆಗಿರೋದ್ರಿಂದ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಫಲಾನುಭವಿಗಳು ಶಕ್ತಿ ಯೋಜನೆ ಅಂತಂತಂದರೆ 500 ಕೋಟಿ ಫಲಾನುಭವಿಗಳು ಇಡೀ ರಾಷ್ಟ್ರದಲ್ಲೇ ಮೊಟ್ಟ ಮೊದಲಿಗೆ ಇದು ದೊಡ್ಡ ಯೋಜನೆ ಆಗಿರುತ್ತೆ. ಈ ಒಂದು ಸರ್ಕಾರ ಈ ಯೋಜನೆ ಬಡವರ ಪರವಾಗಿ ಮಾಡಿರೋದ್ರಿಂದ ಹಾಗೂ ನಮ್ಮ ಸಾರಿಗೆ ಒಂದು ಸವಲತ್ತು ಕೊಟ್ಟಿರೋದ್ರಿಂದ ಅತಿ ಹೆಚ್ಚು ಸಾರಿಗೆ ಸವಲತ್ತು ಕೊಟ್ಟು ನಮ್ಮ ಇಲಾಖೆಗೆ ಒಂದು ಆದಾಯ ತರುವಂಥ ಒಂದು ಯೋಜನೆ ಆಗಿರ್ತದೆ. ಹಾಗೂ ನಮ್ಮ ಫಲಾನುಭವಿಗಳನ್ನು ಇದರಲ್ಲಿ ಭಾಗವಹಿಸಿ ಸಹಕರಿಸಿರ್ತಾರೆ. ಯಾವುದೋ ಒಂದು ಗೊಂದಲ ಇಲ್ಲದೆ ಏನು ಮಹಿಳೆಯರು, 500 ಕೋಟಿ ಮಹಿಳೆಯರು ಸುಗಮವಾಗಿ ಸಾರಿಗೆಯನ್ನು ಬಳಸ್ಕೊಂಡಿರ್ತಾರೆ. ಎಲ್ಲರಿಗೂ ಧನ್ಯವಾದಗಳು.